ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದಲ್ಲಿ ರಿಯಾಜ್ ಹಸನಸಾಬ ಬಾಡಕರ ಎಂಬವರ ಮನೆ ಬೀಗ ಮುರಿದು ಮನೆ ದರೋಡೆ ಮಾಡಿದ್ದಾರೆ. ದನಗಳ ವ್ಯಾಪಾರ ಸಲುವಾಗಿ ಇಟ್ಟ ಅಂದಾಜು ಒಂದು ಲಕ್ಷ ರೂಪಾಯಿ ಹಾಗೂ ಎರಡು ತೋಲೆ ಬಂಗಾರ ಕಳ್ಳತನವಾಗಿದೆ ಎಂದು ಹೇಳಿದರು. ರಿಯಾಜ್ ಇವರ ತಾಯಿ ಊರಿಗೆ ಹೋದ ಸಂದರ್ಭ ಒಂಬತ್ತು ನೋಡಿಕೊಂಡು ಕಳ್ಳತನ ಮಾಡಿದ್ದಾರೆ. ಗ್ರಾಮಸ್ಥರು ಪೊಲೀಸರಿಗೆ ದೂರು ನೀಡಿದ್ದರು. ಕಳ್ಳತನವಾಗಿರುವ ಮನೆಯವರಿಗೆ ಯಾವ ರೀತಿ ಧೈರ್ಯ ತುಂಬುತ್ತಾರೆ, ಮಾನ್ಯ ದಂಡಾಧಿಕಾರಿಗಳು ಏನು ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ಹ್ಞೂ.
ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ N D Badakar, C L nine Kannada news, Hukkeri.
ಯಾವಾಗ ಆಗೈತೆ ಏನು ಗೊತ್ತೈತೇನು ರೀ ತುಡುಗದ?
ಏನು ಗೊತ್ತಿಲ್ರಿ. ನಾವು ಈಗ ಬೆಳಿಗ್ಗೆನೆ ಎಲ್ಲ ನೋಡಿದೀವ್ರಿ ಎಲ್ಲ.
ಏನೇನು ಹೋಗೈತೆ ರೀ ಮನ್ಯಾಗಿಂದ?
ಬಂಗಾರ ಇತ್ರಿ, ಸ್ವಲ್ಪ ರೊಕ್ಕ ಇತ್ರಿ, ಎಲ್ಲ ತಗೊಂಡ್ ಹೋಗಿದ್ದಾರ್ರಿ. ನಾವು ಮೊದ್ಲ ಬಡವ್ರಿ, ಎಲ್ಲ ತಗೊಂಡ್ ಲೂಟಿ ಮಾಡಿಬಿಟ್ಟಿದ್ರು.
ರೊಕ್ಕ ಎಷ್ಟಿದ್ದು ರೀ?
ರೊಕ್ಕ ಒಂದು ಒಂದು ಲಕ್ಷ ರೂಪಾಯಿ ತನಕ ಇತ್ತು ರೀ. ಬಂಗಾರ ಒಂದು ಎರಡು ತೊಲೆ ಐತೆ.
ಪೊಲೀಸ್ ಕಂಪ್ಲೇಂಟ್ ಕೊಟ್ರೇನು ರೀ ಈಗ?
ಕೊಟ್ಟಿದ್ದೇವ್ರಿ.
ಏನು ಹೇಳಿದಾರೆ? ಪೊಲೀಸ್ ಬರ್ತಾರಂದ್ರೆ? ಈ ತುಡುಗಾಗಿದೆ ಯಾವಾಗ ನೋಡಿರಿ ನೀವು ಮನೆ ಕಿಲಿ ಮುರಿದು?
ಈಗ ಬೆಳಿಗ್ಗೆ ನೋಡಿದೇವ್ರಿ.
ಬೆಳಿಗ್ಗೆ. ಈಗ ಮನ್ಯಾಗ ಯಾರು ಇರಂಗಿಲ್ಲ ರೀ ಇಲ್ಲಿ?
ಮನ್ಯಾಗ ಯಾರು ಇರಕ್ಕಿಲ್ರಿ. ಕೀಲಿ ಐತ್ರಿ, ಕೀಲಿ ಎಲ್ಲ ಮುರಿದು ಎಲ್ಲ ತಗೊಂಡ್ ಹೋಗಿದ್ದಾರ್ರಿ.
ನಿಮ್ಮ ಅತ್ತೆದು ಎಲ್ಲಿ ಹೋಗ್ಯಾರ ರೀ?
ಅವರೆಲ್ಲ ಊರಿಗೆ ಹೋಗಿದಾರೆ. ನಾವು ಅಲ್ಲಿ ಬಾಜುಕ್ ಮನ್ಯಾಗ ಇರ್ತೇವ್ರಿ.
ಏನು ರೀ ಹೆಸ್ರು ನಿಮ್ದು?
ನನ್ನ ಹೆಸರು ರೇಷ್ಮಾ ರಿಯಾಜ್ ಬಾಡ್ಕರ್ ರೀ.
ಬಸ್ತವಾಡ.
ಬಸ್ತು.
Thank you.